ತಗೋತೀರ ಇನ್ನು ಬರ್ಲಿ ಆತನು ಅದಕ್ಕೆ ಹೊಳ್ಳಿ ಫೋನ್ ಹಚ್ಚಿ ಇದು ಮಾಡತ್ ಹೇಳ್ತೀರಿ ಅವಾಗ ಹೇಳ್ತಾರೆ.
ಬರ್ತಾ ಇಲ್ಲ ನೋಡ್ರಿ ಎಲ್ಲಾರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಸಂಘದ ಸಂಪೂರ್ಣ ತಾಲೂಕು ಜವಾಬ್ದಾರಿ ಒಪ್ಸೈತಿ, ಆದೇಶದೊಂದಿಗೆ ಜವಾಬ್ದಾರಿ ಒಪ್ಸೈತಿ. ಆ ಜವಾಬ್ದಾರಿ ವ್ಯವಸ್ಥಿತವಾಗಿ ಅನ್ಯಾಯಪೂರ್ವಕವಾಗಿ ಅನ್ಯಾಯ ಇಲ್ಲದ ವ್ಯವಸ್ಥಿತ ಯಾರಿಗೂ ನ್ಯಾಯ ದೊರಕುವಂತ ವ್ಯವಸ್ಥೆ ಆಗಲಿ.
ಏ ಬೈಟ್ ತಗೊಂಡ್ ಬೈಟ್ ತಗೋಲ್ಲ, ಒಬ್ರು ಯಾರು ಮಾತಾಡೋದ ಒಬ್ರು ಒಬ್ರು ಮಾತಾಡೋ ಬೈಟ್ ತಗೋರಿ ಹಾಕೊಂಡು ಲಾಸ್ಟ್ ಯಾರು ಮಾತಾಡ್ತಾರೆ ಸರ್? ನೀನು ಒಂದು ಸ್ವಲ್ಪ ಹಿಂದೆ ಸರ್ಬೇಕು ನೀನು ಸರ್. ಹಾಂ, ಇಲ್ಲ ಇಲ್ಲ, ನಾ ಚಲೋ ನಿಲ್ಲ ವಿಡಿಯೋ ಮಾಡ್ತಾನೆ ಹಾಂ, ಹೋಲಿ ಸರ್.
ಚಾಲು ಮಾಡಿದ್ರಿ ಈಗ. ಚಾಲೂ ತಗೋರಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ನಿಯಮದ ಪ್ರಕಾರ ಈಗಾಗಲೇ ಎರಡು ವರ್ಷಗಳಿಂದ ನಮ್ಮ ತಾಲೂಕಾ ಅಧ್ಯಕ್ಷರಾಗಿ ಶ್ರೀ ಮೊಹಮ್ಮದ್ ಅಲಿ ನಜೀರ್ ಬಾಡ್ಕರ್ ಇವರು ಕಾರ್ಯ ಪ್ರವೃತ್ತಿಯಾಗಿದ್ದರು. ಇವತ್ತಿನ ದಿವಸ ನಮ್ಮ ಸಂಘದ ನಿಯಮದ ಪ್ರಕಾರ ಮತ್ತು ವರಿಷ್ಠರ ಪ್ರಕಾರ ವರಿಷ್ಠರ ಆದೇಶದ ಮೇರೆಗೆ ಇವತ್ತಿನ ದಿವಸ ನಮ್ಮ ಶಶಿಶೇಖರ್ ದಾಮನೆಮಠ್ ಸಾಕಿನ್ ಎಲ್ಲಿಮುನೋಳಿ ಇವರನ್ನು ಹುಕ್ಕೇರಿ ತಾಲೂಕಾ ಕರ್ನಾಟಕ ರಾಜ್ಯ ರೈತ ಸಂಘ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ಅಧ್ಯಕ್ಷರನ್ನಾಗಿ ನಿಯುಕ್ತಿಗೊಳಿಸಲಾಗಿದೆ. ಮತ್ತು ಇದರ ಜೊತೆಗೆ ನಮ್ಮ ನೂತನ ಅಧ್ಯಕ್ಷರಾದ ದಾಮನೆಮಠ ಅವರು ಬರುವ ದಿನಮಾನದೊಳಗೆ ಸಂಘಟನೆಯನ್ನು ಉತ್ತುಂಗಕ್ಕೆ ಒಯ್ತಾರ ಅನ್ನೋದು ನಂಬಿಕೆ ಐತೆ. ನಂಬಿಕೆಯನ್ನು ಅವ್ರ ಉಳಿಸ್ಕೊಳ್ಳಿ ಅನ್ನೋದು ಒಂದು ನಮ್ಮ ಅಭಿಪ್ರಾಯ, ನಮ್ಮ ವರಿಷ್ಠರ ಅಭಿಪ್ರಾಯ, ನಮ್ಮ ಎಲ್ಲರ ಸದಸ್ಯರ ಅಭಿಪ್ರಾಯವಾಗಿದೆ. ಅದು ಇದನ್ನು ಉಳಿಸ್ಕೊಂಡು ಹೋಗ್ತಾರಂತ ಒಂದು ನಂಬಿಕೆ ಐತಿ, ಮುಂದುವರಿಸಲಿ.
ಇಲ್ಲ, ಇನ್ನಷ್ಟು ಇನ್ನಷ್ಟು ಹಿಂದೆ ಬಾರ ನೀ ಜೂಮ್ ಮಾಡೋಕ್ಕೆ. ಹಾಂ, ಜಿನ್ ಜೂಮ್ ಮಾಡ್ಬೇಕು.
ಏನು ಹೇಳ್ತೀನಿ,
ಇಲ್ಲ ನಿಲ್ಲ ನಿಲ್ಲ, ಅವ ಮಾತಾಡ್ರಿ.
ಎಲ್ಲರ ಸಮ್ಮತಿಗೆ ಮೇರೆಗೆ ನಾನು ಎಲ್ಲ ಕಾರ್ಯ ಕಾರ್ಯವನ್ನು ಸುಗಮವಾಗಿ ನಡೆಸಿಕೊಡುತ್ತೇನೆಂದು ಭಾವಿಸುತ್ತೇನೆ. ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಯಾರಾದರೂ ಹೇಳಿದರೆ ಸೂಕ್ತವಾಗಿ ನಡೆಸಿಕೊಡುತ್ತೇನೆಂದು ಭಾವಿಸುತ್ತೇನೆ.
ಸಾಕು ಸಾಕು, ಹೋಲಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ಇವತ್ತು ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ದೇವೆ. ಎರಡು ವರ್ಷಗಳ ಕಾಲ ಮೊಹಮ್ಮದ್ ಅಲಿ ಬಾಡ್ಕರ್ ಅವರಿದ್ದರು. ಅದನ್ನು ಬದಲಾವಣೆ ಮಾಡಿ ಶೇಖರ್ ದಾಮನಿಮಠ ಅವರನ್ನು ಎಲ್ಲಿಮನಹಳ್ಳಿ ಗ್ರಾಮದವರನ್ನು ಅಧ್ಯಕ್ಷನಾಗಿ ಮಾಡಿದ್ದೇವೆ. ಅವರು ಇನ್ನೂ ಸಂಘಟನೆ ಗಟ್ಟಿಗೊಳಿಸ್ತಾರ, ಉತ್ತಮವಾಗಿ ಬೆಳೆಸ್ತಾರ ಅಂತೇಳಿ ಅವ್ರ ಮೇಲೆ ಒಂದು ಪ್ರೀತಿ ವಿಶ್ವಾಸ ಸಂಘಟನೆ ಸದಸ್ಯರಿಂದ ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ರಾಜ್ಯದ ಉಪಾಧ್ಯಕ್ಷರು ಮತ್ತು ಜ ಜಿಲ್ಲಾ ಗೌರವಾಧ್ಯಕ್ಷರು ಮತ್ತು ಆ, ತಾಲೂಕಾ ಗೌರವಾಧ್ಯಕ್ಷರು, ಈ ಹುಕ್ಕೇರಿ ತಾಲೂಕಿನ ಕೂಲಿ ಕಾರ್ಮಿಕರ ಅಧ್ಯಕ್ಷರ ಅಧ್ಯಕ್ಷರ ಎಲ್ಲರ ಸದಸ್ಯರದ ಮೇರೆಗೆ ಇವತ್ತು ಅವ್ರನ್ನ ಆಯ್ಕೆ ಮಾಡಿದ್ದೇವೆ. ಅವರು ಇನ್ನು ಬರೋ ದಿನಗಳಲ್ಲಿ ನಮ್ಮ ಸಂಘಟನೆ ಹೆಚ್ಚು ಇನ್ನೂ ಆ, ಬಲಿಷ್ಠವಾಗಿ ಬೆಳೆಸಲಿ ಅಂತ ಹೇಳಿ ನಾನು ಒಂದೆರಡು ಶುಭ ಹಾರೈಸುತ್ತೇನೆ.
ಸ್ವಾರ್ಥಕ್ಕಾಗಿ ಸಂಘಟನೆ ಬೇಡ, ಸಮಾಜದ ಒಳಿತಿಗಾಗಿ ಸಂಘಟನೆ ಬೇಕು ಅನ್ನುವ ಒಂದು ಧ್ಯೇಯದಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ವತಿಯಿಂದ ಇವತ್ತು ಕೆಲವು ಹುದ್ದೆಗಳನ್ನು ಬದಲಾವಣೆ ಮಾಡಲಾಗಿದೆ. ಆ, ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಜಿಯಾವಲ್ಲಾ ವಂಟಮೂರಿ ಹಾಗೂ ರಾ- ಆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಗೋ- ಗೋಪಾಲ ಮರಿಬಸನವರು ಹಾಗೂ ಆ, ರಾಜ್ಯ ಜ- ಇದು ಜಿಲ್ಲಾ ನಮ್ಮ ಅಧ್ಯಕ್ಷರಾದ ಬಸವಪುರ ವಂಟಮೂರಿಯವರ ಆದೇಶದ ಮೇರೆಗೆ ಈ ಒಂದು ಹುಕ್ಕೇರಿ ತಾಲೂಕಾ ಅಧ್ಯಕ್ಷರನ್ನು ನೂತನವಾಗಿ ಆಯ್ಕೆ ಮಾಡಲಿಗೆ ಮಾಡಲಾಗಿದೆ.
ರಾಜ ಪ್ರಧಾನ ಗೋಪಾಲ್.
ನೂತನವಾದಂಥ ಅಧ್ಯಕ್ಷರು ಮುಂದಿನ ದಿನಮಾನಗಳಲ್ಲಿ ಈ ಸಂಘಕ್ಕೆ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದ ಹಾಗೆ ನಡೆದುಕೊಂಡು ಹೋಗ್ತಾರೆ ನಮ್ಮ ಆ, ಆತ್ಮವಿಶ್ವಾಸ ಇದೆ. ಅದೇ ರೀತಿಯಾಗಿ ಎಲ್ಲ ಸದಸ್ಯರು ಕೂಡ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಆ, ಈ ಮುಂದಿನ ದಿನಮಾನಗಳಲ್ಲಿ ಸಂಘಟನೆ ಬ ಬಲಿಷ್ಠವಾಗಿ ಬೆಳೀಲೆಂದು ನಾವು ಆ, ಒಂದು ಆಶಯವನ್ನು ವ್ಯಕ್ತಪಡಿಸ್ತಿದ್ದೀವಿ.